J D S ಎಲ್ಲಿತ್ತು ಅನ್ನೋರ್ಗೆ ಏನು ಆ ಉತ್ತರ ಕೊಡ್ತೀರಿ ಇವಾಗ?
ಜೆ ಡಿ ಎಸ್ ಪಕ್ಷನ ಬೆಂಬಲಿಸೋದ್ರ ಮುಖಾಂತರ ಜೆ ಡಿ ಎಸ್ ಪಕ್ಷ ಎಲ್ಲಿದೆ ಅನ್ನತಕ್ಕಂಥದ್ದು ಉತ್ತರವನ್ನು ಜನತೆ ಕೊಟ್ಟಿದ್ದಾರೆ.
ಸರ್, ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ರಾಜ್ಯದ ಜನ ಕೈಗಾರಿಕೆ ಅಭಿವೃದ್ಧಿ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಏನು ನಿರೀಕ್ಷೆ ಮಾಡ್ಬೋದು?
ಈ ರಾಜ್ಯಕ್ಕೆ ಅವರು ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ, ಅದು ಈಡೇರುತ್ತೆ.
ನಿಮ್ಮ ರಾಜಕೀಯ ಗುರುಗಳು ಸಾರಾ ಮಹೇಶ್ ಅವರು ಜೆ ಡಿ ಎಸ್ನ ರಾಜ್ಯ ಅಧ್ಯಕ್ಷರಾಗ್ತಾರೆ, ರಾಜ್ಯದ ಸಾರಥಿ ಆಗ್ತಾರೆ.
ಸಾರಾ ಮಹೇಶ್ ಅಣ್ಣವ್ರಿಗೆ ಈ ರಾಜ್ಯ ಅಲ್ಲ, ರಾಷ್ಟ್ರ ಕೊಟ್ಟರು ಆಡಳಿತ ಮಾಡ್ತಾರೆ ಅವರು. ಅವ್ರ ಜೊತೆ ನಾನು ನೋಡ್ತಾ ಇದ್ದೇನೆ, ಅವರ ಕಲ್ಪನೆಗಳು, ಅವರ ಭಾವನೆಗಳು, ಅವರ ಆಲೋಚನೆಗಳು ಆ ಮಟ್ಟಕ್ಕಿದೆ.
ಜಿ ಟಿ ದೇವೇಗೌಡರು ವಿರೋಧ ಪಕ್ಷದಲ್ಲಿ ಶಾಸಕ ಸ್ಥಾನದಲ್ಲಿ ಅಧ್ಯಕ್ಷರಾಗ್ತಾರೆ ಅನ್ನೋ ಒಂದು ಮಾತಿದೆ ಕೇಂದ್ರಕ್ಕೆ ಕುಮಾರಸ್ವಾಮಿ ಅವರು ಹೋದ್ಮೇಲೆ.
ಒಟ್ಟಿನಲ್ಲಿ ಈ ರಾಜ್ಯಕ್ಕೆ ಒಬ್ಬರು ಪಕ್ಷದ ಅಧ್ಯಕ್ಷರಾಗಬೇಕು, ಅದನ್ನು ಮಾನ್ಯ ಎಚ್ ಡಿ ದೇವೇಗೌಡರು ಸಾಹೇಬರಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ಸ್ಥಳೀಯ ಚುನಾವಣೆ, ನಗರ ಪಾಲಿಕೆ, ಜಿಲ್ಲಾ ಪಂಚಾಯತಿ, ಪಟ್ಟಣ ಪಂಚಾಯತಿ ಚುನಾವಣೆಗೆ ಕೂಡ ಬಿಜೆಪಿ ಜೆ ಡಿ ಎಸ್ ಮೈತ್ರಿಯಾಗಿ ಸ್ಪರ್ಧೆ ಮಾಡ್ತೀರಾ ಅಂತ.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಎನ್ ಡಿ ಎ ಇದೆ, ಎನ್ ಡಿ ಎ ಅಧಿಕಾರ ಮುಂದಿನ ಅಸೆಂಬ್ಲಿ ಕೂಡ ಆಳ್ತದೆ ಅಂತಕ್ಕಂಥ ವಿಶ್ವಾಸದ ಮಾತುಗಳನ್ನ ಆಡ್ತಾರೆ.
ನಟ ದರ್ಶನ್ ರವರ ಒಂದು ಪ್ರಕರಣಕ್ಕೆ ಬಹಳ ಸದ್ದು ಮಾಡ್ತಾ ಇದೆ.
ಏನು ದರ್ಶನ್ ಅವರು ಇವತ್ತು ಮಾಡಿದ್ದಾರೆ ಅಂತಕ್ಕಂಥ ಕೆಲವು ಆಪಾದನೆಗಳು ನಾವು ಕೇಳ್ತಿದ್ದೇವೆ, ಅದು ನಾನು ಕೂಡ ಖಂಡಿಸ್ತೇನೆ. ಮತ್ತೆ ಒಂದು ಮಾನವೀಯತೆಯನ್ನು ಮೆರಿಬೇಕಾಗಿತ್ತು ಅವರು, ದರ್ಶನ್ ಅವರು. ಅವರ ಸಿನಿಮಾದಲ್ಲಿ ಮಾತ್ರ ಹೀರೋ ಅಲ್ಲ, ನಿಜ ಜೀವನದಲ್ಲಿ ಹೀರೋ ಆಗ್ಬೋದಾಗಿತ್ತು.
ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷ ಇನ್ನೇನು ಮುಗ್ದೇ ಹೋಯ್ತು ಅನ್ನುವ ಸಂದರ್ಭದಲ್ಲಿ ಮತ್ತೆ ಫೀನಿಕ್ಸ್ ರೀತಿ ಮೇಲೆದ್ದು ಬಂದಿದೆ. ಮಂಡ್ಯದಲ್ಲಿ ಎಂ ಪಿ ಆಗಿ ಆಯ್ಕೆಯಾದಂಥ ಎಚ್ ಡಿ ಕುಮಾರಸ್ವಾಮಿರವರಿಗೆ ನರೇಂದ್ರ ಮೋದಿಯವರು ಒಂದು ಉತ್ತಮವಾದ ಒಂದು ಕ್ಯಾಬಿನೆಟ್ ದರ್ಜೆಯ ಖಾತೆಯನ್ನು ಕೊಟ್ಟಿದ್ದಾರೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಮಂಜೇಗೌಡರಿದ್ದಾರೆ, ವಿಧಾನ ಪರಿಷತ್ನ ಸದಸ್ಯರನ್ನು ಮಾತಾಡ್ತೀನಿ. ಸರ್ ನಮಸ್ಕಾರ. ಜೆ ಡಿ ಎಸ್ ಎಲ್ಲಿತ್ತು ಅನ್ನೋರ್ಗೆ ಏನು ಆ ಉತ್ತರ ಕೊಡ್ತೀರಿ ಇವಾಗ?
ಜೆ ಡಿ ಎಸ್ಸು ಎಲ್ಲಿತ್ತು ಅನ್ನೋರಿಗೆ ಇವತ್ತು ನಮ್ಮ ಕರ್ನಾಟಕದ ಜನ ಉತ್ತರವನ್ನು ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಮಾಧ್ಯಮಗಳು ಕೂಡ ಜೆ ಡಿ ಎಸ್ ಪಕ್ಷ ಫಿನಿಕ್ಸ್ ಥರ ಮಣ್ಣಿಂದ ಕೊಡವಿ ಬರ್ತೇನೆ ಅಂತ ಹೇಳಿ ಎಚ್ ಡಿ ದೇವೇಗೌಡರು ಸಾಹೇಬರು ಹೇಳ್ತಾ ಇದ್ರು. ಇವತ್ತು ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಕರ್ನಾಟಕದ ಜನತೆ ಉತ್ತಮವಾಗಿ ಪ್ರೋತ್ಸಾಹಿಸಿ ಭುಜ ತೊಟ್ಟಿ ಇವತ್ತು ಅಧಿಕಾರವನ್ನು ಕೊಡೋದ್ರ ಮುಖಾಂತರ ಜೆ ಡಿ ಎಸ್ ಪಕ್ಷನ ಬೆಂಬಲಿಸೋದ್ರ ಮುಖಾಂತರ ಜೆ ಡಿ ಎಸ್ ಪಕ್ಷ ಎಲ್ಲಿದೆ ಅನ್ನತಕ್ಕಂಥದ್ದು ಉತ್ತರವನ್ನು ಜನತೆ ಕೊಟ್ಟಿದ್ದಾರೆ.
ಏನು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಸರ್? ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ರಾಜ್ಯದ ಜನ ಕೈಗಾರಿಕೆ ಅಭಿವೃದ್ಧಿ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಏನು ನಿರೀಕ್ಷೆ ಮಾಡ್ಬೋದು ಅಂತ?
ನಿಮಗೆ ಗೊತ್ತಿರಬೇಕು, ಕುಮಾರಣ್ಣವರು ಅಧಿಕಾರ ತಗೊಂಡಂಥ ಕೆಲವೇ ಗಂಟೆನಲ್ಲಿ ಅವರ ಸಹೋದ್ಯೋಗಿಗಳನ್ನ ಕರೆದು ಮೀಟಿಂಗ್ಗಳನ್ನ ಮಾಡಿ, ಎಲ್ಲ ಅಧಿಕಾರಿಗಳನ್ನ ಕರೆದು ಮೀಟಿಂಗ್ಗಳನ್ನ ಮಾಡಿ ಅವರೊಂದು ಹೇಳಿದ್ದಾರೆ, ಕರ್ನಾಟಕ ರಾಜ್ಯಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡತಕ್ಕಂಥ ವಿಚಾರದಲ್ಲಿ ಭದ್ರಾವತಿ ಐರನ್ ಓರ್ ಕಂಪನಿ ಇರ್ಬೋದು, ಕುದುರೆಮುಖ ಇರ್ಬೋದು, ಈ ಥರ ಹಲವಾರು ಕಂಪನಿಗಳಿಗೆ ಪುನರುಚ್ಚೇತನ ಕೊಡೋದ್ರ ಮುಖಾಂತರ ಎಂಪ್ಲಾಯ್ಮೆಂಟನ್ನು ಕ್ರಿಯೇಟ್ ಮಾಡಬೇಕು. ಈ ರಾಜ್ಯಕ್ಕೆ ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಅಂಥ ಕಡೆಗೆ ಬೃಹತ್ ಕೈಗಾರಿಕೆಗಳನ್ನ ಕೊಡ್ತೇವೆ. ಕೊಡೋದ್ರ ಮುಖಾಂತರ ಈ ಕರ್ನಾಟಕ ರಾಜ್ಯದ ಜನತೆಯ ಏನು ಇವತ್ತು ಯುವಕರಿದ್ದಾರೆ ಅವ್ರಿಗೆ ಉದ್ಯೋಗ ಕೊಡೋದ್ರ ಮುಖಾಂತರ ಈ ರಾಜ್ಯಕ್ಕೆ ಅವರು ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಅದು ಈಡೇರುತ್ತೆ. ಯಾಕೆಂದರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೂಡ ಅವರ ಕಲ್ಪನೆಯೂ ಕೂಡ ಇದೇ ಇದೆ. Bharatiya Janata Party J D S ಪಕ್ಷ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಚುನಾವಣೆ ಹೊಂದಾಣಿಕೆ ಮಾಡಿಕೊಂಡು ಈ ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಎನ್ ಡಿ ಎ ಇದೆ, ಎನ್ ಡಿ ಎ ಅಧಿಕಾರ ಮುಂದಿನ ಅಸೆಂಬ್ಲಿ ಕೂಡ ಆಳ್ತೇನೆ ಅಂತಕ್ಕಂಥ ವಿಶ್ವಾಸದ ಮಾತುಗಳನ್ನ ಆಡ್ತೇನೆ.
ನಿಮ್ಮ ರಾಜಕೀಯ ಗುರುಗಳು ಸಾರಾ ಮಹೇಶ್ ಅವರು ಜೆ ಡಿ ಎಸ್ನ ರಾಜ್ಯ ಅಧ್ಯಕ್ಷರಾಗ್ತಾರೆ, ರಾಜ್ಯದ ಸಾರಥಿ ಆಗ್ತಾರೆ, ಜಿ ಟಿ ದೇವೇಗೌಡರು ವಿರೋಧ ಪಕ್ಷದಲ್ಲಿ ಶಾಸಕ ಸ್ಥಾನದಲ್ಲಿ ಅಧ್ಯಕ್ಷರಾಗ್ತಾರೆ ಅನ್ನೋ ಒಂದು ಮಾತಿದೆ ಕೇಂದ್ರಕ್ಕೆ ಕುಮಾರಸ್ವಾಮಿ ಅವರು ಹೋದ್ಮೇಲೆ.
ಒಟ್ಟಿನಲ್ಲಿ ಈ ರಾಜ್ಯಕ್ಕೆ ಒಬ್ಬರು ಪಕ್ಷದ ಅಧ್ಯಕ್ಷರಾಗಬೇಕು, ಅದನ್ನು ನಮ್ಮ ಎಚ್ ಡಿ ದೇವೇಗೌಡರು ಸಾಹೇಬರಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ಸಮರ್ಥರಿದ್ದಾರಾ ಸಾರಾ ಮಹೇಶ್ ಅವರು? ನಡೆಸ್ತಾರ ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಎತ್ಕೊ ಬರ್ತಾರ?
ಸಾರಾ ಮಹೇಶ್ ಅಣ್ಣವ್ರಿಗೆ ಈ ರಾಜ್ಯ ಅಲ್ಲ ರಾಷ್ಟ್ರ ಕೊಟ್ಟರು ಆಡಳಿತ ಮಾಡ್ತಾರೆ ಅವರು. ಅವ್ರ ಜೊತೆ ನಾನು ನೋಡ್ತಾ ಇದ್ದೇನೆ, ಅವರ ಕಲ್ಪನೆಗಳು, ಅವರ ಭಾವನೆಗಳು, ಅವರ ಆಲೋಚನೆಗಳು ಆ ಮಟ್ಟಕ್ಕಿದೆ. ಎಸ್, ಸಂಘಟನೆಯಲ್ಲಿ ಚತುರಿದ್ದಾರೆ, ಪಕ್ಷವನ್ನು ಕೂಡ ಸಂಘಟನೆ ಮಾಡಿದ್ದಾರೆ. ನನ್ನನ್ನು ಎಮ್ ಎಲ್ ಸಿ ಕೂಡ ಅವರೇ ಮಾಡಿದ್ದು.
ಅದೇ ವಿಚಾರ ನಾನು ಕೇಳಕ್ ಬರ್ತೀನಿ, ಯಾಕಂದ್ರೆ ನಿಮ್ಮನ್ನು ಎಮ್ ಎಲ್ ಸಿ ಅವರೇ ಮಾಡಿದ್ರು. ಈಗ ವಿವೇಕಾನಂದರವರ ಗೆಲುವಿನಲ್ಲಿ ನಿಮ್ಮ ಸ್ಟ್ರಾಟಜಿನೇ, ನಿಮ್ಮ ಒಂದು ಫಾರ್ಮುಲಾನೇ ಅಪ್ಲೈ ಮಾಡಿದ್ರು, ಒಂದು ಸೆಕೆಂಡ್ ವಿನ್ ಆಗಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಎಂ ಪಿ ಗೆದ್ದಾಯ್ತು, ಎರಡು ಎಮ್ ಎಲ್ ಸಿಗಳನ್ನು ಕೂಡ ಬ್ಯಾಕ್ ಟು ಬ್ಯಾಕ್ ಗೆದ್ದಿದ್ದಾರೆ, ಒಟ್ಟು ಮೂರು ಗೆಲುವಾಯಿತು ಅಂತ.
ಇದು ಫಾರ್ಮುಲಾ ಬರೋದಿಲ್ಲ, ಜನಗಳ ಡಿಸಿಷನ್ ಬರ್ತದೆ. ಫಾರ್ಮುಲಾ ಸೆಕೆಂಡ್ರಿ, ಜನಗಳ ತೀರ್ಮಾನ ಇದೆ, that is the final.
ಸ್ಥಳೀಯ ಚುನಾವಣೆ, ನಗರ ಪಾಲಿಕೆ, ಜಿಲ್ಲಾ ಪಂಚಾಯತಿ, ಪಟ್ಟಣ ಪಂಚಾಯತಿ ಚುನಾವಣೆಗೆ ಕೂಡ ಬಿಜೆಪಿ ಜೆ ಡಿ ಎಸ್ ಮೈತ್ರಿಯಾಗಿ ಸ್ಪರ್ಧೆ ಮಾಡ್ತೀರಾ ಅಂತ
ಅದನ್ನು ಪಕ್ಷದ ವರಿಷ್ಠ ಏನಿದ್ದಾರೆ ಅವ್ರು ತೀರ್ಮಾನ ಮಾಡ್ತಾರೆ. ನೋಡ್ಬೋದು, ಮುಂದುವರ್ಸ್ಕೊಂಡು ಹೋದ್ರೆ ಒಳ್ಳೇದು.
ಈಗ ನೋಡ್ತಾ ಇದ್ದೀರಿ. ನಮ್ಮ ಮೈಸೂರಿನವರೇ ನಟ ದರ್ಶನ್ ರವರ ಒಂದು ಪ್ರಕರಣಕ್ಕೆ ಬಹಳ ಸದ್ದು ಮಾಡ್ತಾ ಇದೆ. ಅವರು ಇದ್ದಾರಾ ಇಲ್ಲ ಅನ್ನೋದು ಕಾನೂನಿನ ಚೌಕಟ್ಟಿನಲ್ಲಿ ಆಮೇಲೆ ಬರುತ್ತೆ. ಬಟ್ ಒಬ್ಬ ನಟನಾಗಿ ಅವರು ಮಾಡಿದಂಥ ಕೃತ್ಯ ಮತ್ತು ಆ ಒಂದು ರೇಣುಕಾಸ್ವಾಮಿ ಅವರ ಕುಟುಂಬ, ಆಕೆಯ ಕಣ್ಣೀರು, ಆ ಗರ್ಭಿಣಿಯ ಒಂದು ಪತಿಯ ಸಾವು ಸಾಮಾಜಿಕವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ. ಏನು ಹೇಳಕ್ ಇಷ್ಟಪಡ್ತೀರಾ?
ಏನು ದರ್ಶನ್ ಅವರು ಇವತ್ತು ಮಾಡಿದ್ದಾರೆ ಅಂತಕ್ಕಂಥ ಕೆಲವು ಅಪಾದನೆಗಳು ನಾವು ಕೇಳ್ತಿದ್ದೇವೆ, ಅದು ನಾನು ಕೂಡ ಖಂಡಿಸ್ತೇನೆ. ಆದರೆ ಇವತ್ತು ಆ ಹುಡುಗನಿಗೆ ಯಾರು ಯಾರೋ ಇವತ್ತು ಹತ್ಯೆಗೀಡಾಗಿದ್ದಾನೆ ರೇಣುಕಾಸ್ವಾಮಿ, ಅವರ ಒಂದು ಇಂದಿನ ಸ್ಥಿತಿಗತಿಗಳು ನೋಡಬೇಕಾಗಿತ್ತು ಮತ್ತು ಒಂದು ಮಾನವೀಯತೆಯನ್ನು ಮೆರಿಬೇಕಾಗಿತ್ತು ಅವರು, ದರ್ಶನ್ ಅವರು.
ರೇಣುಕಾಸ್ವಾಮಿ
ಅವರು ಸಿನಿಮಾದಲ್ಲಿ ಮಾತ್ರ ಹೀರೋ ಅಲ್ಲ, ನಿಜ ಜೀವನದಲ್ಲಿ ಹೀರೋ ಆಗ್ಬೋದಾಗಿತ್ತು. ಭಗವಂತನ ದೃಷ್ಟಿ ಏನಿದೆಯೋ ಗೊತ್ತಿಲ್ಲ. ನೋಡಿ, ಒಂದು ತಿಳ್ಕೊಳ್ಳಿ, ಆ ಹುಡುಗ ಆ ಥರ ಕಳಿಸಿದ್ದು ಕೂಡ ತಪ್ಪು, ತಪ್ಪಿದೆ. ಅದಕ್ಕೆ ಇವರು ಅದನ್ನು ತಗೊಂಡ ಡಿಸಿಷನ್ ಕೂಡ ತಪ್ಪಿದೆ.
ಕಾನೂನಿದೆ, ಪೊಲೀಸ್ ಇದೆ. ಇಲ್ಲ ಅಂದ್ರೆ ಅವರೇ ಒಂದು ಏಟು ಕೊಟ್ಬಿಟ್ಟಿಂಗೆ ಏ ಹೋಗಂಗೆಲ್ಲ ಮಾಡಬೇಡ ಅಂದ್ಬಿಟ್ಟಿದ್ರೆ ಭಾಳ ದೊಡ್ಡ ಮನುಷ್ಯ ಆಗ್ತಾಯಿದ್ರು. ಪಾಪ ಏನು ಮಾಡಾಗುತ್ತೆ? ಆ್ಯಕ್ಚುಲಿ ನಾನು ಹೇಳಬೇಕು ಅಂದರೆ ಇಷ್ಟು ಕಷ್ಟ ಬಂದು ಮೇಲೆ ಮೇಲೆ ಬಂದಂಥ ವ್ಯಕ್ತಿ ಈ ಥರ ಆಗಿರ್ತಕ್ಕಂಥದ್ದಕ್ಕೆ ನನಗೆಲ್ಲೋ ಒಂದು ಕಡೆ ಹೃದಯದಲ್ಲಿ ನೋವಿದೆ.
ಒಂದು ಅಹಂ ತರುತ್ತಂತ ಯಾರೇ ಆಗಲಿ, ರಾಜಕಾರಣ ಆಗಿರಲಿ, ಚಿತ್ರರಂಗ ಆಗಿರಲಿ, ಬಿಸ್ನೆಸ್ ಆಗಿರಲಿ, ಒಂದು ಸಕ್ಸಸ್ಸು ಇಷ್ಟೊಂದು ವ್ಯಕ್ತಿಯನ್ನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯನಾ ಅಂತೇಳಿ ಒಂದು ಅನ್ಹ್ಯೂಮನ್ ಆಗಿ ಒಂದು ಕರೆಂಟ್ ಶಾಕ್ ಕೊಟ್ಟು ಆತನ ಮರ್ಮಾಂಗಕ್ಕೆಲ್ಲ ಒದೆಯನ್ನು ಕೊಟ್ಟು ಹತ್ಯೆಯನ್ನು ಮಾಡಿ ಮತ್ತೆ ಅದನ್ನೆಲ್ಲ ಚರಂಡಿಗೆ ಬಿಸಾಕೋದು, ಮತ್ತೆ ಸಾಕ್ಷಿ ನಾಶಪಡಿಸೋದು, ಮತ್ತೆ ಯಾರೋ ಬಡವ್ರ ಮಕ್ಕಳನ್ನ ತಂದು ನೀವು ಅಪೇರ್ ಆಗಿ ಅಂತ ಹೇಳೋದು, ಇದೆಲ್ಲ ಪ್ರೋಸೆಸ್ ನೋಡಿದಾಗ ಏನು ಅನಿಸ್ತದೆ ನಿಮಗೆ?
ಎಲ್ಲದಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ. ನಾನು ಚಿತ್ರರಂಗದ ಬಗ್ಗೆ ಮಾತಾಡೋದಿಲ್ಲ. ಯಾರೊಬ್ಬರು ವ್ಯಕ್ತಿ ಮಾಡಿದ ಮಾತ್ರಕ್ಕೆ ಚಿತ್ರರಂಗನ ದೋಷಣೆ ಮಾಡತಕ್ಕಂಥ ಸರಿ ಇಲ್ಲ.
ಹ್ಞೂ ಅಲ್ಲ, ಕನ್ನಡ ಫಿಲಮ್ ಸ್ಟಾರ್ ಅಂತ ನ್ಯಾಷನಲ್ ನ್ಯೂಸ್ ಆಗಿದೆ ಸರ್.
ಇವತ್ತು ನೋ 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 ಇವತ್ತು ಇವತ್ತು ನಾನು ಯಾರಾದರೂ ಡಾಕ್ಟ್ರೇಟ್ ಅವಾರ್ಡ್ ಕೊಟ್ಟರೆ ಮಾಧ್ಯಮದವ್ರಿಗೆ, ಚಿತ್ರ ಕಲಾವಿದರಿಗೆ ಅವಾರ್ಡ್ ಕೊಟ್ಟರೆ ನಾನು ಭಾಳ ಇಷ್ಟಪಡ್ತೇನೆ. ಯಾಕೆಂದರೆ ಈ ಸಮಾಜವನ್ನು ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿ ಇಬ್ಬರಲ್ಲಿದೆ. ಈ ಸಮಾಜವನ್ನು ತಿದ್ದತಕ್ಕಂಥ ಕೆಲಸ ಮಾಧ್ಯಮ ಮತ್ತು ಚಿತ್ರನಟರಿಗಿದೆ. ಇವತ್ತೊಬ್ಬರು ಚಿತ್ರನಟರು ಇಲ್ಲಿ ಏರ್ ಕಟಿಂಗ್ ಮಾಡಿಕೊಂಡ್ರೆ ನಾಳೆ ಬೆಳಿಗ್ಗೆ ಇಪ್ಪತ್ತು ಥರ ಏರ್ ಕಟಿಂಗ್ ಮಾಡ್ಕೊಳ್ತಾರೆ. ಸಮಾಜ ನಡೀತಕ್ಕಂಥ ಕೆಲವು ಅಹಿತಕರ ಘಟನೆ ಇರ್ಬೋದು, ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ನೀವು ಸಮಾಜಕ್ಕೆ ಮುಟ್ಟಿಸ್ತೀರಿ, ಸಮಾಜವನ್ನು ಪರಿವರ್ತನೆ ಮಾಡ್ತಾರೆ ಮೀಡಿಯಾದವರು. ಅದರಿಂದಾಗಿ ಇಬ್ಬರಿಗೆ ನಾನು ಸೆಲ್ಯೂಟ್.
ಇದಿಷ್ಟು ಎಮ್ ಎಲ್ ಸಿ ಮಂಜೇಗೌಡರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.